ಬಾ ಅಚ್ಚು, ಬಾ, ಸ್ವಲ್ಪ ಹೊತ್ತು ಮಲಗ್ ಬಾ. ಅಮ್ಮ, ನನ್ಗೇನಿಲ್ಲಮ್ಮ, ಸರಿಯಾಗ್ಬಿಟ್ಟು. ನೋಡೀಗ ಎಷ್ಟು ನಗ್ನಗ್ತಾ ಇದ್ದೀನಿ. ನೀನ್ಯಾಕಮ್ಮ ಟೆನ್ಷನ್ ಮಾಡ್ಕೊಳ್ತೀಯಾ? ನಾನ್ ಮಲ್ಗಲ್ಲ, ನಾನ್ ಸ್ವಲ್ಪ ಹೊತ್ತು ಆಟ ಆಡ್ತೀನಮ್ಮ. ಆಮೇಲೆ ನಾನು ಓದ್ಬೇಕು, ನಾಳೆ ಎಕ್ಸಾಮ್ ಇದೆಯಲ್ಲ. <laughs> ಹೌದಾ ಅಚ್ಚು? ಸರಿ ಆಯ್ತು, ಆದ್ರೇನು ಸ್ವಲ್ಪ ರೆಸ್ಟ್ ತಗೋ, ಹಾಸ್ಪಿಟ್ಲಿಂದ ಬಂದಿದ್ದಲ್ಲ. ಹ್ಮ್ ಆಯ್ತಮ್ಮ. ಅಮ್ಮ, ನೀವ್ ಹೇಳ್ತಾ ಇದ್ದೀರಂತ ನಾನ್ ಸ್ವಲ್ಪ ರೆಸ್ಟ್ ತಗೊಳ್ತೀನಿ. ಅಮ್ಮ, ಸ್ವಲ್ಪ ನಾನ್ ಹೇಳೋದ್ ಕೇಳಮ್ಮ. ನನ್ಗೆ ಅಲ್ಲಿ ನಾನ್ ಮಲ್ಕೊಂಡಿದ್ನಲ್ಲ ಹಾಸ್ಪಿಟಲ್ ಅಲ್ಲಿ, ಆಗ ಒಂದೊಳ್ಳೆ ಕನ್ಸು ಬಂತು ಗೊತ್ತಾ ನಿಮ್ಗೆ? <laughs> ನಿನಗ್ ಬಂದ್ ಕನ್ಸು ನನ್ಗೆ ಹೆಂಗ್ ಗೊತ್ತಾಗತ್ತಚ್ಚು? ಅಮ್ಮ ಹೌದಮ್ಮ, ಅದಕ್ಕೆ ನಾನು ಹೇಳ್ತೀನಿ ಕೇಳಮ್ಮ. ಹ್ಮ್ ಸರಿ ಆಯ್ತು, ಹೇಳು. ಅಮ್ಮ, ನಾನು ಕನ್ಸಲ್ಲಿ ಎಲ್ಗೋಗಿದ್ದೆ ಗೊತ್ತಾ? ಎಲ್ಲಚ್ಚು? ನಾನು ಸೌತ್ ಆಫ್ರಿಕಾ ಹೋಗಿದ್ದೆಮ್ಮ. ನಾನ್ ಮಾತ್ರ ಅಲ್ಲ, ಜೂಲಿನೂ ಲಿಲ್ಲಿನೂ ಇಬ್ರನ್ನೂ ಕರ್ಕೊಂಡೋಗಿದ್ದಮ್ಮ. ಅಲ್ಲಿ ಸೌತ್ ಆಫ್ರಿಕಾದಲ್ಲಿ ಏನೇನಾಯ್ತು ಗೊತ್ತಾ? ಅಬ್ಬ, ನಮ್ಮ ಅಚ್ಚು ಸೌತ್ ಆಫ್ರಿಕಾ ಹೋಗಿದ್ದಾಳೆ. ಅಮ್ಮ, ಏನೇನಾಯ್ತಂತ ಕೇಳಮ್ಮ ಇಲ್ಲಿ. ಹ್ಮ್ ಹೇಳು. ಅಚ್ಚು, ಏನ್ ಮಾಡೋದಚ್ಚು? ನೀನೇನು ಮಾತಾಡ್ತಾನೆ ಇಲ್ಲ. ಏನ್ ಮಾತಾಡೋದು, ನನ್ಗೇನು ಗೊತ್ತಿಲ್ಲ ಲಿಲ್ಲಿ. ನಾವೀಗ ಹೆಂಗ್ ಹೋಗೋದು ಇಲ್ಲಿಂದ? ಹೌದು, ನಾವಿಲ್ಲಿಗೆ ಹೆಂಗ್ ಬಂದ್ವಿ? ಅಚ್ಚು, ಅವರು ಇವ್ರ ಹತ್ರ ಏನೋ ಹೇಳ್ತಾ ಇದ್ದಾರೆ. ನಾವಿಲ್ಲಿ ನಿಂತ್ಕೊಂಡಿದ್ರೆ ನಮ್ಮನ್ನ ಏನಾದ್ರು ಮಾಡ್ತಾರ ಅಂತ. ಬಿಟ್ಬಿಡಿ ಬಿಟ್ಬಿಡಿ ಅಣ್ಣ, ಪ್ಲೀಸ್ ಅಣ್ಣ. ಅಯ್ಯಯ್ಯೋ, ಮುಗೀತು ನಮ್ ಕತೆ. ಲಿಲ್ಲಿ, ಏನ್ ಲಿಲ್ಲಿ ಇವ್ರು ಹಿಂಗ್ ಗುರಾಯಿಸ್ತಾ ಇದ್ದಾರೆ? ಹೌದಚ್ಚು, ಅವ್ರು ನೋಡೋದ್ ನೋಡಿದ್ರೆ ನಮ್ಮನ್ನ ಹಂಗೆ ಸುಟ್ಟು ತಿನ್ಬಿಡ್ತಾರ ಅಂತ. ಓ ಮೈ ಗಾಡ್ ಲಿಲಿ, ನೀ ಏನ್ ಹೇಳ್ತಾ ಇದ್ಯಾ? ರಿಯಲಿ ಇವರು ನಮ್ಮನ್ನ ಸುಟ್ಟು ತಿನ್ಬಿಡ್ತಾರಾ? ಹೌದು ಜೂಲಿ, ನಾನು ಟಿವಿಯಲ್ಲೆಲ್ಲ ನೋಡಿದ್ದೀನಿ. ಓ ಮೈ ಗಾಡ್ ಲಿಲಿ, ನೀನ್ ಹೇಳ್ತಾ ಇರೋದ್ ನೋಡಿದ್ರೆ ನಾವಿವತ್ತು ಗಾಲಿ ಆಗ್ಬಿಡ್ತೀವಾ ಅಂತ. ಹಲೋ, ಹೌದು ಜೂಲಿ. ಓ ಮೈ ಗಾಡ್, ನಾನು ಈಗಷ್ಟೇ ಸ್ಕೂಲಿಗೆ ಜಾಯಿನ್ ಮಾಡಿದೆ, ನೋಟ್ಸ್ ಎಲ್ಲ ಕಂಪ್ಲೀಟ್ ಆಗಿ ಈಗಷ್ಟೇ ಎಕ್ಸಾಮ್ ಬರೆಯೋಣ ಅನ್ನುವಾಗ ನನ್ನನ್ನು ಈ ತರ ಮಾಡ್ತಾ ಇದ್ದಾರೆ. ನಾನು ಹೆಂಗೆ ಪಾಸ್ ಆಗೋದು, ಟಾಪರ್ ಆಗೋದು? ಓ ಮೈ ಗಾಡ್. ಏ ಜೂಲಿ, ಸ್ವಲ್ಪ ಹತ್ರ ಬಾ. What ಅಚ್ಚು, ಬಂದ್ಬಿಟ್ಟೆ. Hey you bad girl. Achu, ಯಾಕೆ ನೀನ್ ನನ್ನ ಮುಖದ ಮೇಲೆ ಉಗಿತೀಯಾ? ಅಲ್ವರ್ಗೂ ಬಿಟ್ಟೆ ಅನ್ಕೋ. ಹ್ಮ್ ಇನ್ನೇನಾದ್ರೂ ಸ್ವಲ್ಪ ಹತ್ರ ಬಂದಿದ್ರೆ ಜಾರ್ಸ್ ಹೊಡಿತಾ ಇದ್ದೆ. Bloody idiot. ಹ್ಮ್ ಏನ್ ಮಾತಾಡ್ತಾ ಇದ್ಯಾ? ನೀನ್ ನನ್ನನ್ನ ಓದಿತೀಯಾ? ಹೌದು, ಮತ್ತೆ ನಾವಿನ್ನ ಬದುಕ್ತೀವೋ ಇಲ್ಲ ಸಾಯ್ತೀವೋ ಅಂತ ಸ್ಥಿತಿಯಲ್ಲಿದ್ದೀವಿ. ಈಗ ಹೋಗಿ ನೀನು ಎಕ್ಸಾಮ್ ಬರೀಬೇಕು, ಟಾಪರ್ ಆಗ್ಬೇಕಂತ ಯೋಚನೆ ಮಾಡ್ತಾ ಇದ್ಯಾ? ಹ್ಮ್ ಇಲ್ಲಿಂದ ಏನ್ ತಪ್ಸ್ಕೊಂಡು ಹೋಗೋದಂತ ಯೋಚನೆ ಮಾಡಲ್ಲ ನೀನು? ಸಾರಿ ಅಚ್ಚು, ನಂಗೆ ಯಾವಾಗ್ಲೂ ಓದೋದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ನಾನು ಇದು ಮತ್ತೆ ಬಿಟ್ಟೆ. ಹ್ಮ್ ಮರಿತೀಯ ಮರಿತೀಯ, ಸ್ವಲ್ಪ ಆಚೆ ತಿರ್ಗಿ ನೋಡು, ಹೆಂಗ್ ಗುರಾಯಿಸ್ಕೊಂಡು ನೋಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಮೂರ್ ಜನ.
Ka, today, hame, today saha.
ಮುಂಜಾ ಮುಂಜಾ ಹುಸ ಹುಸ.
Husso husso.
ಅಣ್ಣ, ಅಕ್ಕ, ನೀವೇ ಇಷ್ಟಕ್ಕೆ ಮಾತಾಡ್ಕೊಳ್ತೀರಾ? ಏನಂತ ನಮ್ಮ ಹತ್ರ ಹೇಳ್ರಿ please. Oh my God, bro, I don't understand that language, bro. Please speak in Kannada.
Kannada.
Kannada Kannada. ಅಪ್ಪ, ಇವರಿಗೆ ನಾವು ಕನ್ನಡ ಭಾಷೆ ಅಂತ ಗೊತ್ತಾಗ್ಬಿಡ್ತು. ಅಂಕಲ್, ಹೇ you ಅಚ್ಚು, ಅವರಿಗೆ ಕನ್ನಡ ಭಾಷೆ ಅಂತ ಗೊತ್ತಾಗ್ಲಿಲ್ಲ. ಅವರಿಗೆ ನಾನು ಇಂಗ್ಲಿಷ್ ಅಲ್ಲಿ ಮಾತಾಡಿದ್ನಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಾಗಿದ್ದು. ಓ ಹೌದಾ? ಹಂಗಂದ್ರೆ ಜೂಲಿ, ನಾವ್ ಯಾವರಿಗೆ ಹೋಗೋದಂತ ಹೇಳ್ಬಿಡು ಅವ್ರ ಹತ್ರ. ಹೋ, ಓಕೆ ಅಚ್ಚು, ನಾನೀಗ ಅವ್ರ ಹತ್ರ ಹೇಳ್ತೀನಿ ಆಯ್ತಾ? ಈಗಾದ್ರೂ ಗೊತ್ತಾಯ್ತಾ ಇಂಗ್ಲಿಷ್ ಗೊತ್ತಿರ್ಬೇಕಂತ ಅಂದ್ಬಿಟ್ಟು? ಹ್ಮ್ ಆಯ್ತು, ಸ್ವಲ್ಪ ನಿನ್ ಮುಖನ ಆ ಕಡೆ ತಿರುಗಿಸು. Bro, I am from India. Kagehalli Kagehalli. Hey bad girl, shut up your mouth. ಯಾಕೆ, ಏನಾಯ್ತು? ಯಾಕೆ ಬಾಯಿ ಮುಚ್ಚು ಅಂತ ಹೇಳ್ತಾ ಇದೀಯಾ? ಹೇ ಯು, ನಾನು ಮಾತಾಡ್ತಾ ಇದ್ದೀನಲ್ಲ, ನೀನ್ ಯಾಕೆ ಮಧ್ಯೆ ಮಧ್ಯೆ ಮಾತಾಡ್ತಾ ಇದೀಯಾ? ಸುಮ್ಮನೆ ಸೈಲೆಂಟ್ ಆಗಿ ಇರಕ್ಕಾಗಲ್ವಾ? ನಾನು ಬಂದು ಇಂಡಿಯಾದಿಂದ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀನಿ, ನೀನು ಕಾಗೆಹಳ್ಳಿ ಅಂತ ಹೇಳ್ತಾ ಇದೀಯಾ. ಕಾಗೆಹಳ್ಳಿ ಯಾವ ಮೂಲೆಯಲ್ಲಿದೆ ಗೊತ್ತಾ? ಹ್ಮ್ ಇಂಡಿಯಾ ಬಂದು ಕಂಟ್ರಿ ಬ್ರೋ.
Tikau ha, tide hoha tabra kori chem.
ಹೊಸ ಹೊಸ
Hare kwe, tige tabra tabra.
ಹೊಸ ಹೊಸ. ಏನ್ ಹಂಗ್ ನೋಡ್ತಾ ಇದ್ದೀರಾ? ಆ ನನಗೆ ಭಾಷೆ ಬರ್ಲಿಲ್ಲ ಅಂದ್ರೆ ನೀವೇನ್ ಬೇಕಾದ್ರೂ ಮಾಡ್ತೀರಾ? ಆ ನಾವ್ ಯಾರಂತ ಅನ್ಕೊಂಡಿದ್ದೀರಾ ನೀವು? ಆ ನಾವ್ ಏನ್ ಬೇಕಾದ್ರೂ ಮಾಡ್ಬಿಡ್ತೀವಿ ಗೊತ್ತಾ? ಹೇ ಅಚ್ಚು, ಆ ಥರ ಎಲ್ಲ ಮಾತಾಡ್ಬೇಡ, ಸೈಲೆಂಟ್ ಆಗಿರು. ನೀನ್ ಬಾಯಿ ಮುಚ್ಚು. ಇಲ್ಲಿ ನೋಡ್ರಿ, ಈಗ ನಾನ್ ಲಾಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಸುಮ್ನೆ ಈಗ ನಮಗೆ ಕಟ್ಟಿರೋ ಹಗ್ಗ ಬಿಚ್ತೀರಾ ಇಲ್ವಾ? ತೆಗೆ ಆ ಸಿಗೆ ರ ಹೊಡೆ.
Hussa hussa.
ಆ ಆ ಭಯ ಇರ್ಬೇಕು, ಹಗ್ಗ ಬಿಚ್ಚಿ.
Hore ha ha, hore, sige, hore hake, awa to. Tika, hore, a.
ಹೊಸ ಹೊಸ. ಅಯ್ಯಯ್ಯೋ, ನನ್ನನ್ನು ಇಷ್ಟೆತ್ರ ಇಟ್ ಕಟ್ಟಾಕ್ಬಿಟ್ಟಲ್ಲ. ಅಚ್ಚು, ಇದು ನಿನಗೆ ಬೇಕು. ನಗಾಡ್ತೀರಾ ಇಬ್ರು ನನ್ನನ್ನು ನೋಡಿ? ತಡೀರಿ, ನಿಮ್ಗೂ ಈಗ ಮಾಡಕ್ ಹೇಳ್ತೀನಿ. ನಿಂಗೆ ಅವ್ರ ಲ್ಯಾಂಗ್ವೇಜ್ ಗೊತ್ತಾ? ಸರಿ, ನೀನ್ ಅವ್ರ ಹತ್ರ ಹೇಳು ನಮ್ಮನ್ನ ಈ ತರ ಕಟ್ಟಾಕಕ್ಕೆ. ನೋಡೋದ್ ನೋಡಿ ಹೆಂಗ್ ನೋಡ್ತಾ ಇದ್ದಾಳ ಅಂತ ಅಂದ್ಬಿಟ್ಟು. ಹ್ಮ್ ನೀನ್ ತಾನೇ ಅವ್ರಿಗೆ ಹೇಳಿ ನನ್ನ ಈ ತರ ಕಟ್ಟಾಕ ಕೇಳಿದ. ಏಯ್ ತೊಡೆ ಹಠ ಹಿಯೇ ಸಹ. ನೀನ್ ಏನೇನೋ ಬೈಕೋಬೇಡ, ಆ ಆಯ್ತಾ? ಮೊದ್ಲು ನೀನ್ ಯಾಕೆ ನನ್ನ ಈ ತರ ಕಟ್ಟಾಕ ಕೇಳಿದೆ? ಆ ನಾನೇನ್ ಮಾಡ್ದೆ ನಿಂಗೆ? ನನ್ನನ್ ಮಾತ್ರ ಕಟ್ಟಾಕ್ತಲ್ಲ, ಈಗ ನೋಡು ಇವರಿಬ್ರು ನನ್ನನ್ ನೋಡಿ ನಗಾಡ್ತಾ ಇದ್ದಾರೆ. ಇವ್ರನ್ನ ಈ ತರ ಕಟ್ಟಾಕ್ತೇ ಇಲ್ವಾ? ಆ ಹಡೆ ಹುಷಾ ಹಮೆ ತಡ ಹೊಹೆ. ಅಚ್ಚು ನೋಡ್ದಾ, ನಿನ್ನನ್ನು ಅವರು ಬೈತಾ ಇದ್ದಾರೆ. ಮೈ ಗಾಡ್. ಏಯ್ ಅಚ್ಚು, ಏನಾ? ಹೇ ಡುಮಿ, ನೀನ್ ಯಾಕೆ ನನ್ನನ್ನು ಓದಿದೀಯಾ? ತಡಿ, ಮನೆಗೆ ಹೋದ್ಮೇಲೆ ನನ್ನ ಮಮ್ಮಿ ಡ್ಯಾಡಿ ಹತ್ರ ಹೇಳ್ತೀನಿ. ನಾನ್ ಡುಮ್ಮಿನಾ? ನಾನಲ್ಲ ಡುಮ್ಮಿ, ಅಲ್ಲಿ ಇಟ್ಕೊಂಡಿದ್ದಾಳಲ್ಲ ಅವಳೇ ಡುಮ್ಮಿ. ಸಿಸ್ಟರ್, ನಿಮ್ಮನ್ನ ಇವಳು ಡುಮ್ಮಿ ಅಂತ ಹೇಳ್ತಾ ಇದ್ದಾಳೆ, ನಿಮ್ಗೆ ಸಿಟ್ಟೇ ಬರಲ್ವಾ? ತಡಿ, ಅವರು ಹೋಗಿದಾರಲ್ಲ, ಯಾರಾದ್ರೂ ಕರ್ಕೊಂಡ್ ಬರ್ತಾರೆ, ಆಮೇಲೆ ನಿನಗೆ ಮಾಡ್ತಾರೆ ತಡಿ. ನನಗೇನಾದ್ರೂ ಆದ್ರೆ ನಿನ್ಗೆ ಅಷ್ಟೊಂದು ಖುಷಿ ಅಲ್ಲ? ಆ ಹ, ಹ, ಹೌದು, ನೀನು ನನ್ನನ್ನ ಓದಿದೀಯಲ್ಲ, ಹ್ಮ್ ಅದಕ್ಕೆ ನೀನ್ ಏನಾದ್ರು ಆಗ್ಬೇಕು.
ನಮಸ್ಕಾರ ದೇವ್ರು, ನೀವೆಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to South Africa.
Oh my god, ಗಗನಣ್ಣ!
ಯಾರಪ್ಪ ಇದು ನನ್ನ ಹೆಸರಿಟ್ಟು ಕರೀತಾ ಇದ್ದಾರೆ?
ನಾವೇ ನಾವೇ, ಇಲ್ಲಿ ನೋಡ್ರಣ್ಣ.
ಅಲ್ಲೆಲ್ಲೆಲ್ಲೆಲ್ಲೆ, ನಮ್ಮ ಮಕ್ಕಳು ಇದೇನಪ್ಪ ಇಲ್ಲಿ?
ಗಗನಣ್ಣ, ನಾವು ವಿಡಿಯೋ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಆಫ್ರಿಕಾಗ್ ಬಂದ್ವಿ. ಹೇ you bad girl, ನಿನ್ಗೆ ಸುಳ್ಳು ಹೇಳೋದೇ ಕೆಲ್ಸನಾ? ಬ್ರೋ, ಇವಳ ಮಾತೆಲ್ಲ ಕೇಳ್ಬೇಡಿ, ಇವಳು ಬರೀ ಸುಳ್ಳು ಹೇಳ್ತಾಳೆ.
ಹೌದಾ?
ಹೌದಾ ಬ್ರೋ? ಬ್ರೋ, ನಾವು ಇಲ್ಲಿಗೆ ಹೆಂಗ್ ಬಂದ್ವಿ ಅಂತ ಗೊತ್ತೇ ಇಲ್ಲ. ಆದ್ರೆ ನಮ್ಗೆ ಇಲ್ಲಿಂದ ಹೋಗಕ್ಕೆ ಆಗ್ತಾನೇ ಇಲ್ಲ. ಇಲ್ಲಿರೋ ಕಾಡ್ ಮನುಷ್ಯರು ನಮ್ಮನ್ನೆಲ್ಲ ಕಟ್ಟಾಕ್ಬಿಟ್ರು. ಹೆಂಗಾದ್ರೂ ಮಾಡಿ ನಮ್ಮನ್ನ ಕಾಪಾಡಿ ಪ್ಲೀಸ್ ಬ್ರೋ.
ಅಷ್ಟಲ್ಲಿ ಯಾಕಮ್ಮ ಸುಳ್ಳು ಹೇಳ್ತಿದ್ಯಾ?
ಅಣ್ಣ, ಅವಳ ಹಂಗೆ ಅಣ್ಣ. ಅಣ್ಣ, ನಮ್ಮನ್ನ ಹೆಂಗಾದ್ರೂ ಇಲ್ಲಿಂದ ಕಾಪಾಡಿ ಅಣ್ಣ, ಪ್ಲೀಸ್ ಅಣ್ಣ.
ಹೊಡೆ ಕಡ ಬಶರ್ ಹೇ ಬಡ.
ನಮ್ ಗಗನಣ್ಣ ಎಷ್ಟ್ ಚೆನ್ನಾಗಿ ಆಫ್ರಿಕಾ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ. ಹೌದು, ಅವ್ರು ಎಲ್ಲ ಊರಿಗೆ ಹೋಗಿ ಹೋಗಿ ಅವ್ರಿಗೆ ಎಲ್ಲ ಭಾಷೆನೂ ಬರುತ್ತೆ ಗೊತ್ತಾ? ಹ್ಮ್, ನೀನ್ ಬಾಯಿ ಮುಚ್ಚು, ನಾನು ನಿನ್ನ ಹತ್ರ ಕೇಳಲಿಲ್ಲ. ಹ್ಮ್, ನನ್ಗೂ ಗೊತ್ತು. ಹೊಡೆ ಹೊಡೆ ಚಿಗಳ ಪೈಸೆ ಒಡೆ ಹಾ. ಗಗನಣ್ಣ, ಅವ್ರು ಏನ್ ಹೇಳ್ತಾ ಇದ್ದಾರೆ? ಅವ್ರ ಭಾಷೆನೇ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಅವರು ಹೌದು, ಆರೆಂಜ್ ಹಾ, ನಿನ್ನ ಹೆಸರೇನು?
<laughs> ನನ್ನ ಹೆಸರು ಅಚ್ಚು ಅಂತ.
Wow, nice name Achu. ಏನ್ ಗೊತ್ತಾ, ಇವ್ರಿಬ್ರನ್ನ ಬಿಟ್ಬಿಡ್ತಾರಂತೆ, ನಿನ್ನನ್ ಮಾತ್ರ ಬಿಡಲ್ಲ ಅಂತೆ.
ಯಾಕೆ, ಏನಾಯ್ತು ಗಗನಣ್ಣ? ನನ್ನನ್ನ ಯಾಕೆ ಬಿಡಲ್ಲ?
ಕೊಡೆ ಚಟ ಈಗ ಹೊಡೆ ಸರ.
ಅಪಡಿಶ ಶೋಕ ಇಬಯ ಶೋಡಿಕಾಯ ಆಗ್ತಾ.
ಇವ್ರಿಬ್ರ ನೋಡಿದ್ರೆ ಪಾಪ ತರ ಕಾಣ್ತಾ ಇದ್ದಾರಂತೆ, ನಿನ್ನ ನೋಡಿದ್ರೆ ರಾಕ್ಷಸಿ ತರ ಕಾಣ್ತಾ ಇದೆಯಂತೆ, ಅದಕ್ಕೆ ನಿನ್ನನ್ನ ಬಲಿ ಕೊಡ್ತಾರಂತೆ.
ನನ್ನ ನೋಡಿದ್ರೆ ಆಮೇಲೆ ಆಮೇಲೆ ನಮ್ಮ ಅಷ್ಟ್ ಬೇಗ ನರ್ಸ್ ಬಂದು ಇಂಜೆಕ್ಷನ್ ಹಾಕಿದ್ರ ನನ್ಗೆ ಕನ್ಸೆಲ್ಲ ಹೊರಟೋಗ್ಬಿಡ್ತು. ವಾವ್, ಎಷ್ಟ್ ಚೆನ್ನಾಗಿದೆ ಕತೆ. ಅಚ್ಚು, ಮತ್ತೇನಾಯ್ತಚ್ಚು ಹೇಳಚ್ಚು. ನಾನೇನು ಕತೆ ಹೇಳ್ತಾ ಇದ್ದೀನಾ? ಆ, ನನ್ಗೆ ಕನ್ಸ್ ಬಂತಂತ ಅಂದ್ಬಿಟ್ಟು ಅಮ್ಮನ ಹತ್ರ ಹೇಳ್ತಾ ಇದ್ದೀನಿ. ಒಳ್ಳೆ ಮಕ್ಳು. ಅದ್ ಹೆಂಗಚ್ಚು ನಿನಗ್ ಮಾತ್ರ ಈ ತರ ಕನ್ಸೆಲ್ಲ ಬರತ್ತೆ? <laughs> ಅದು ನಾನು ಒಳ್ಳೆ ಹುಡುಗಿ ಅಲ್ಲ, ಅದಕ್ಕೆ ನಂಗೆ ಹಂಗ್ ಕನ್ಸ್ ಬರೋದು. ಹೇ ಯು, ನಿನ್ ಕನ್ಸಲ್ಲಿ ನನ್ನನ್ನ ಯಾಕೆ ಕರ್ಕೊಂಡೋಗಿದ್ದು? ನಿನ್ನನ್ ಕರ್ಕೊಂಡೋಗಿದ್ದಲ್ಲ, ಅದು ಕನ್ಸು. ಹೌದು, yeah I know that is ಕನ್ಸು. ಆದ್ರೆ ನೀನ್ ಯಾಕೆ ನನ್ನನ್ನು ಕರ್ಕೊಂಡೋಗಿದ್ದು? ಹೌದು, ಅವಳು ಹೇಳೋ ಸರಿನೇ, ನೀನ್ ಯಾಕೆ ಅವಳನ್ನ ನಿನ್ ಕನ್ಸಲ್ಲಿ ಕರ್ಕೊಂಡೋದೆ? ಹೌದಲ್ಲ ಲಿಲ್ಲಿ, ನಾನ್ ಹೇಳೋ ಸರಿ ತಾನೆ? ಹ್ಮ್, ಹೌದಾ ನೋಕ, ಅವಳು ಯಾಕೆ ಅವಳ ಕನ್ಸಲ್ಲಿ ನಮ್ಮನ್ನ ಕರ್ಕೊಂಡೋದ್ಲು? ಲಿಲ್ಲಿ, ನೀನು ಏನು ಹುಚ್ಚ? ಅದು ಕನ್ಸು. ಈಗ ನೀನ್ ಹೇಳ್ತೀಯಾ ಇಲ್ವಾ?
ಈಗ ನೀನ್ ಹೇಳ್ತೀಯಾ ಇಲ್ವಾ?
ಇನ್ನೊಂದ್ ಸ್ವಲ್ಪ ನಾನು ಇಲ್ಲಿದ್ದೆ ಅಂದ್ರೆ ನನ್ನ ಹುಚ್ಚಿ ಮಾಡ್ಬಿಡ್ತಾರೆ. <laughs> ಅನು ಅಕ್ಕ, ನೀ ಹೇಳ್ದಂಗೆ ನಾವು ಮಾಡಾಯ್ತು. <laughs> ಅನು ಅಕ್ಕ, ನೀ ಹೇಳ್ದಂಗೆ ಅವಳ ಹತ್ರ ಕ್ವಶನ್ ಮಾಡಿದಕ್ಕೆ ಅವಳು ಓಡೋಬಿಟ್ಲು ನೋಡಿ. <laughs> ಹೌದು.